ನಮಸ್ಕಾರ ಎಲ್ರಿಗೂ, Savita Mudgal ಬಳ್ಳಾರಿಯಿಂದ. ಇಂದು ನಾನು ದಸ್ತಗಿರಿ ಸಾಬ್ ದಿನ್ನಿಯವರ ಮಧು ಬಟ್ಟಲಿನ ಗುಟುಕು ಗಜಲ್ ಸಂಕಲನದಿಂದ ಒಂದು ಗಜಲನ್ನು ವಾಚನ ಮಾಡಲಿದ್ದೇನೆ. ನಾನು ಆಯ್ದುಕೊಂಡದ್ದು ಗಜಲ್ ಸಂಖ್ಯೆ ಹತ್ತೊಂಬತ್ತು. ನೆನಪುಗಳು ಬಿಸಿಲ ಹೂವಾಗಿ ಚುಚ್ಚುತ್ತಿವೆ ಮತ್ತೆ ಮತ್ತೆ, ಹಗಲು ಇರುಳು ದೀರ್ಘವಾಗಿ ಉರಿಯುತ್ತಿವೆ ಮತ್ತೆ ಮತ್ತೆ. ಮಳ್ಳಿ ಒಂಟಿ ಚುಕ್ಕಿ ಅಣಕಿಸಿ ಯಾಕೋ ನಗುತ್ತಿದೆ, ಮಳ್ಳಿ ಒಂಟಿ ಚುಕ್ಕಿ ಅಣಕಿಸಿ ಯಾಕೋ ನಗುತ್ತಿದೆ, ಒಲವ ಅಲೆಗಳು ಸುನಾಮಿಯಾಗಿ ಅಪ್ಪಳಿಸುತ್ತಿವೆ ಮತ್ತೆ ಮತ್ತೆ, ಒಲವ ಅಲೆಗಳು ಸುನಾಮಿಯಾಗಿ ಅಪ್ಪಳಿಸುತ್ತಿವೆ ಮತ್ತೆ ಮತ್ತೆ. ನಂಬಿದ ಕೈಮರ ಕಡಲಿಗೆ ತಳ್ಳಿ ಕಂಗೆಡಿಸಿವೆ, ನಂಬಿದ ಕೈಮರ ಕಡಲಿಗೆ ತಳ್ಳಿ ಕಂಗೆಡಿಸಿವೆ, ಮೋಹದ ಕಂಗಳು ಉದಾಸವಾಗಿ ನಲಗಿಸುತ್ತಿವೆ ಮತ್ತೆ ಮತ್ತೆ, ಮೋಹದ ಕಂಗಳು ಉದಾಸವಾಗಿ ನಲಗಿಸುತ್ತಿವೆ ಮತ್ತೆ ಮತ್ತೆ. ನನ್ನೊಳಗಿನ ಹಾಡು ಸೂತ್ರ ಹರಿದ ಗಾಳಿಪಟ, ನನ್ನೊಳಗಿನ ಹಾಡು ಸೂತ್ರ ಹರಿದ ಗಾಳಿಪಟ, ತಂಬೆಳಕಿನ ಮಾತುಗಳು ಅಲಗಾಗಿ ಮುಳುಗುತ್ತಿವೆ ಮತ್ತೆ ಮತ್ತೆ, ತಂಬೆಳಕಿನ ಮಾತುಗಳು ಅಲಗಾಗಿ ಮುಳುಗುತ್ತಿವೆ ಮತ್ತೆ ಮತ್ತೆ. ದಿನ್ನಿ ಒಡೆದ ಕನ್ನಡಿಯ ಪ್ರತಿ ಚೂರಿನಲ್ಲೂ ನಿಟ್ಟುಸಿರು, ದಿನ್ನಿ ಒಡೆದ ಕನ್ನಡಿಯ ಪ್ರತಿ ಚೂರಿನಲ್ಲೂ ನಿಟ್ಟುಸಿರು, ಗಂಧವಾಗಿಸಿದ ಗಳಿಗೆಗಳು ತೋಡಿಯಾಗಿ ನರಳಿಸುತ್ತಿವೆ ಮತ್ತೆ ಮತ್ತೆ, ಗಂಧವಾಗಿಸಿದ ಗಳಿಗೆಗಳು ತೋಡಿಯಾಗಿ ನರಳಿಸುತ್ತಿವೆ ಮತ್ತೆ ಮತ್ತೆ. ಧನ್ಯವಾದಗಳು.